ಆಕಾಶವಾಣಿ ಬುದ್ಧ ಪೂರ್ಣಿಮಾ ಈ ಕುರಿತು ಮಾತನಾಡುತ್ತಾರೆ ಕುವೆಂಪು ವಿಶ್ವವಿದ್ಯಾನಿಲಯದ ಕನ್ನಡ ಭಾರತಿ ವಿಭಾಗದ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ನಿರ್ದೇಶಕರಾದ ಡಾಕ್ಟರ್ ನೆಲ್ಲಿಕಟ್ಟೆ ಎಸ್. ಸಿದ್ದೇಶ್.
ಭಗವಾನ್ ಬುದ್ಧರ ಎರಡು ಸಾವಿರದ ಐನೂರ ಎಂಬತ್ತೆಂಟನೇ ಜಯಂತಿಯ ಶುಭಾಶಯಗಳು. ಭಗವಾನ್ ಬುದ್ಧ ನನ್ನ ಋಣ್ಮನದಲ್ಲಿ ತುಂಬಿರುವ ವ್ಯಕ್ತಿಶಕ್ತಿ, ಮಾನವ ಪ್ರಜ್ಞೆಯನ್ನು ನಿತ್ಯವೂ ಮೂಡಿಸುವ ಮಹಾದಾರ್ಶನಿಕ. ಇಂಥ ಮಹಾಪುರುಷನ ಜೀವನ ಪಯಣ ನಮ್ಮೊಳಗೆ ಶಕ್ತಿಯನ್ನು ತುಂಬುವುದು. ಗೌತಮ ಬುದ್ಧ ಇತಿಹಾಸದ ಬೆಳಕು. ಜಗತ್ತಿನಲ್ಲಿ ಮೊಟ್ಟ ಮೊದಲು ಶೋಷಣೆಗಳ ವಿರುದ್ಧ ಪ್ರತಿಭಟಿಸಿದ ಮಹಾಶಕ್ತಿ ಗೌತಮ ಬುದ್ಧ. ಬುದ್ಧ ಬರೀ ವ್ಯಕ್ತಿಯಲ್ಲ, ಅವರೊಂದು ಅದ್ಭುತ ವಿಶ್ವದ ವಿಸ್ಮಯ ಶಕ್ತಿ. ಸಹಸ್ರ ಸಹಸ್ರ ಸಂಕಷ್ಟಗಳನ್ನು ಸಹಿಸಿಕೊಂಡು ಸಾಧನೆಯ ಮೇರು ಶಿಖರವನ್ನೇರಿದವರು. ವ್ಯಕ್ತಿ ಮತ್ತು ಸಮಾಜದ ಪ್ರಗತಿಯ ಧಾತು ಜ್ಞಾನ. ಆ ಜ್ಞಾನವೇ ಸಕಲ ಸಾಧನೆಗಳ ಸಾಧನವಾಗಿದೆ. ಜ್ಞಾನಕ್ಕಿಂತ ಮಿಗಿಲಾದ ಶಕ್ತಿ ಮತ್ತೊಂದಿಲ್ಲ. ಬುದ್ಧ ಜ್ಞಾನ. ಬುದ್ಧ ಮಹಾಶಯರ ಜೀವನ ಚರಿತ್ರೆ ಭವದ ಬದುಕನ್ನು ಬದಲಿಸುವಂಥ ಚರಿತ್ರೆ. ಅವರು ಕಟ್ಟಬಯಸಿದ ಸಮಾಜ ಸರ್ವ ಸಮಾನತೆಯ ಸಾಮರಸ್ಯದ ಸಮಾಜವಾಗಿತ್ತು. ಅಲ್ಲಿ ಶೋಷಣೆ ಇಲ್ಲ, ಮಡಿಮೈಲಿಗೆ ಇಲ್ಲ, ಅಜ್ಞಾನದ ನೆರಳಿಲ್ಲ. ಪ್ರಾಣಿ ಪ್ರಪಂಚದ ಮಕುಟಮಣಿಯಾದ ಮಾನವ ಮಹದೇವನಾಗುವ ಸತ್ಪಥವನ್ನು ತೋರಿದ ಜೀವನ ಚರಿತ್ರೆ ಗೌತಮ ಬುದ್ಧನದು. ಸೃಜನಶೀಲ ಮನೋಧರ್ಮ, ಸಂಶೋಧನಾ ಮನೋಧರ್ಮ ಮತ್ತು ವಿಮರ್ಶಾ ಮನೋಧರ್ಮಗಳ ತ್ರಿವೇಣಿ ಸಂಗಮವಾಗಿರುವ ಬುದ್ಧ ಭಗವಾನ್ರವರ ಜೀವನ ಚರಿತ್ರೆ ಮನುಕುಲದ ಮಹತ್ತನ್ನು ಪರಿಚಯಿಸುವ ದೀವಟಿಗೆ. ಅವರ ಬದುಕಿನಲ್ಲಿ ಬಂದ ಸಂಕಟಗಳು, ಹೋರಾಟಗಳು ಮತ್ತು ನೀಡಿರುವ ದಿವ್ಯ ಸಂದೇಶಗಳು ವರ್ತಮಾನದ ಕಗ್ಗತ್ತಲನ್ನು ಕಳೆದುಕೊಳ್ಳಲು ನೆರವಾಗುತ್ತವೆ. ಬುದ್ಧ ಬೋಧನೆ ಮತ್ತು ಸಾಧನೆ ಇವತ್ತಿನ ಸಹಸ್ರ ಸಹಸ್ರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುತ್ತದೆ. ಬಾಳಿಗೆ ಬೆಳಕಾಗಿರುವ ಬುದ್ಧ ದಿವ್ಯ ಜ್ಯೋತಿ. ಪತಿತ ಜೀವನವನ್ನು ಪಾವನವಾಗಿಸುವ ಯಶಸ್ವಿ ಜೀವನದ ಧಾತುವಾಗಿರುವ ಬುದ್ಧ ಮನುಕುಲದ ಮಹಾಮಾರ್ಗದರ್ಶಕ. ಆದರ್ಶ ವ್ಯಕ್ತಿಯಾಗಿ, ಶಕ್ತಿ ಸಾಮರ್ಥ್ಯದ ಗಣಿಯಾಗಿ ಬೆಳಗಿದ ಅಪೂರ್ವ ವ್ಯಕ್ತಿತ್ವದ ಬುದ್ಧ ಮಹಾಶಯರನ್ನ ಸ್ಮರಿಸಿಕೊಂಡು ಆ ಶಕ್ತಿ ವ್ಯಕ್ತಿಯು ಸಾಗಿದ ಸನ್ಮಾರ್ಗದಲ್ಲಿ ಸಾಗುವ ಮೂಲಕ ನಮ್ಮಗಳ ಈ ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳಬೇಕಾಗಿದೆ. ಮೇಲು ಕೀಳು, ಶ್ರೇಷ್ಠ ಕನಿಷ್ಠ, ಉತ್ತಮ ಅಧಮಗಳೆಂಬ ಭಿನ್ನತೆಯು ಕೆಲವೇ ಕೆಲವು ಮಾಲಿನ್ಯ ಮನದಲ್ಲಿ ಹುಟ್ಟಿ ಇಡೀ ಭಾರತೀಯ ಸಮಾಜವನ್ನೇ ವ್ಯಾಪಿಸಿಕೊಂಡು ಇಂಡಿ ಇಪ್ಪೆ ಮಾಡುತ್ತಿರುವುದಕ್ಕೆ ಶತಮಾನಗಳ ಇತಿಹಾಸವಿದೆ. ಈ ದೇಶಕ್ಕೆ, ಈ ನಾಡಿಗೆ, ಈ ಸಮಾಜಕ್ಕೆ ಅವಿಭಾಜ್ಯವಾಗಿರುವ ತಳ ಸಮುದಾಯದವರು ಅನ್ಯಾಯ, ಅಸಮಾನತೆ, ಅವಮಾನಗಳ ಅಡಿಯಲ್ಲಿ ಸಿಕ್ಕು ನರಳುತ್ತಿರುವವರು. ಮನದಲ್ಲಿ ಮಾಲಿನ್ಯವನ್ನು ತುಂಬಿಕೊಂಡು ತಾವೇ ಸ್ವಯಂ ಕಲ್ಪಿಸಿಕೊಂಡ ಶ್ರೇಷ್ಠವೆಂಬ ಮತದಲ್ಲಿ ಮಾನವೀಯತೆಯನ್ನು ಕಳೆದುಕೊಂಡವರ ಆರ್ಭಾಟಗಳು, ರಂಪಾಟಗಳು ತಲತಲಾಂತರಗಳಿಂದ ಸಾಗಿ ಬಂದಿವೆ. ಅವುಗಳನ್ನೆಲ್ಲ ಸಹಿಸಿಕೊಂಡು ಬಂದ, ನೊಂದ, ಬೆಂದ, ನೊಂದವರ ಸಂಕಟಗಳು ಧರೆಯಷ್ಟು ಅಗಲ, ಮುಗಿಲಿನಷ್ಟು ಎತ್ತರ. ಅವುಗಳ ನಿವಾರಣೆಗಾಗಿ ಬುದ್ಧ, ಬಸವಣ್ಣ, ಜ್ಯೋತಿಬಾಪುಲೆ, ಅಂಬೇಡ್ಕರ್ ಮೊದಲಾದ ಮಹಾಪುರುಷರು ತಮ್ಮ ಜೀವನವನ್ನೇ ಸಮರ್ಪಿಸಿಕೊಂಡಿದ್ದಾರೆ. ಉತ್ತಮ ಅಂತಸ್ತಿನ ಜೀವನ ಮುಖ್ಯವಲ್ಲ, ಆದರೆ ಉತ್ತಮ ಮಟ್ಟದ ಸುಸಂಸ್ಕೃತ ಜೀವನವು ಮಾತ್ರ ಸುಖದಾಯಕ. ಹಸಿವು ಎಲ್ಲ ರೋಗಗಳಿಗಿಂತಲೂ ಮಿಗಿಲಾದದ್ದು. ಎಲ್ಲ ವರಪ್ರಸಾದಗಳಿಗೂ ಅತ್ಯುನ್ನತ ವರವೆಂದರೆ ಆರೋಗ್ಯ. ಸಂತೃಪ್ತತೆಯೇ ಅತ್ಯುತ್ತಮ ಐಶ್ವರ್ಯ. ನಂಬಿಕೆಯೇ ಸರ್ವ ಭರವಸೆಗಳಿಗಿಂತ ಶ್ರೇಷ್ಠ. ನಿರ್ವಹಣವೇ ಸರ್ವೋನ್ನತ ಎಂದು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಹೇಳಿದವರು ಗೌತಮ ಬುದ್ಧ ಭಗವಾನರು. ಶೋಷಣೆ ವಿರುದ್ಧ ಜಗತ್ತಿನಲ್ಲಿ ಮೊಟ್ಟ ಮೊದಲು ಪ್ರತಿಭಟಿಸಿದಂಥ ಗೌತಮ ಬುದ್ಧ ಮಹಾಶಯರು ಭಾರತೀಯ ಸಾಮಾಜಿಕ ವ್ಯವಸ್ಥೆಯ ನಾಡಿಮಿಡಿತವನ್ನು ಅರಿತು ಮಾನವೀಯತೆ ಎಂಬ ದಿವ್ಯ ಔಷಧಿಯನ್ನು ನೀಡಿದ ಸಾಮಾಜಿಕ ವೈದ್ಯರು. ಸಮಾಜ ಹೇಗಿದ್ದರೆ ಚಂದವಾಗಿರುತ್ತದೆ ಎಂಬುದನ್ನು ಅರಿತವರು. ಸಾಮರಸ್ಯದ ಸಮಾಜಕ್ಕೆ ಭದ್ರ ಬುನಾದಿಯನ್ನು ಹಾಕಿದವರು. ಅವರು ಕಟ್ಟ ಬಯಸಿದ ಸಮಾಜದ ರೂಪರೇಷೆಯನ್ನು ಅರಿತು ಆಚರಿಸುವ ಅಗತ್ಯವಿದೆ. ಜಗತ್ತಿನ ಅಮೂಲ್ಯ ಸಂಪತ್ತು ಯುವಜನತೆ. ಬದುಕಿಗಾಗಿ ಶಿಕ್ಷಣವಿಲ್ಲದೆ ನರಳುತ್ತಿರುವ ಯುವಜನತೆ ದುಶ್ಚಟಗಳ ದಾಸರಾಗಿ ಸಮಾಜದ್ರೋಹಿ, ರಾಷ್ಟ್ರದ್ರೋಹಿ ಕಾರ್ಯಗಳಲ್ಲಿ ನಿರತರಾಗಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿರುವುದರಿಂದ ಮುಕ್ತಗೊಳಿಸಿ ತಮ್ಮ ಜೀವನ ಹಾಗೂ ರಾಷ್ಟ್ರ, ರಾಜ್ಯ, ಗ್ರಾಮದ ಪುನರ್ನಿರ್ಮಾಣಕ್ಕೆ ಯುವಜನತೆ ಗುರಿಯಾಗುವಂತೆ ಜಾಗೃತಗೊಳಿಸಬೇಕಾಗಿದೆ. ಅದಕ್ಕೆ ಬುದ್ಧ ಮಹಾಶಯರನ್ನು ಅಧ್ಯಯನ ಮಾಡಬೇಕಾಗಿದೆ. ಮತೀಯವಾದ, ಜಾತಿವಾದ, ಕೋಮುವಾದಗಳ ಕಪಿಮುಷ್ಟಿಯಲ್ಲಿ ಸಿಲುಕಿ ಒದ್ದಾಡುತ್ತಿದ್ದೇವೆ. ಪ್ರತಿ ಕ್ಷಣವೂ ಉದ್ಯೋಗ, ಪ್ರತಿ ಕ್ಷಣವೂ ಉದ್ವೇಗ, ಆತಂಕ, ಭಯದ ವಾತಾವರಣದಲ್ಲಿ ಬದುಕುತ್ತಿದ್ದೇವೆ. ಅಪರಿಮಿತ ಆಸೆ, ದುರಾಸೆಗಳ ಭಯಂಕರ ಬಯಕೆಗಳು ದಾಸರಾಗಿರುವುದರಿಂದ ಅಸೂಯೆ, ದ್ವೇಷ, ಅನ್ಯಾಯ, ಅನಾಚಾರ, ಅನೀತಿಗಳು ತಾಂಡವಾಡುತ್ತವೆ. ಮುಳ್ಳು ಮಲ್ಲಿಗೆಯಾಗಲು, ಕಲ್ಲು ಕೈವಲ್ಯವಾಗಲು, ಸಮಗ್ರ ವಿಶ್ವವೇ ಶಾಂತಿ ಪ್ರೀತಿಗಳ ಶಿವಯೋಗದ ಮಂದಿರವಾಗಲು, ಒಳಿತನ್ನು ಬಯಸುವವರ ಸಂಖ್ಯೆ ನೂರ್ಮಡಿಯಾಗಲು ಬುದ್ಧ ಭಗವಾನ್ ಅವರ ಸಾಧನೆಯೇ ಸನ್ಮಾರ್ಗವಾಗಿದೆ. ಜಪ ತಪ ಯೋಗಗಳಿಗಿಂತ, ಪೂಜೆಗಿಂತ, ಭಕ್ತಿಗಿಂತ ಅಧಿಕವಾದದ್ದು ಸಮಾಜ ಸೇವೆಯಾಗಿದೆ. ಅಂಥ ಸಮಾಜ ಸೇವೆ ನಮ್ಮದಾಗಲು ಬುದ್ಧ ಭಗವಾನ್ ಅವರು ಕೈದೀವಿಗೆಯಾಗಿದ್ದಾರೆ. ಅವರ ಜೀವನ ಮತ್ತು ಸಾಧನೆಯನ್ನು ಋನ್ಮನದಲ್ಲಿ ನೆಲೆಯಾಗಿಸಿಕೊಂಡು ಬದುಕು ಶಾಂತಿ, ನೀತಿ, ಪ್ರೀತಿಗಳ ನಿಧಿಯಾಗುವುದರಲ್ಲಿ ಸಂಶಯವೇ ಇಲ್ಲ. ಗೌತಮ ಬುದ್ಧರ ವ್ಯಕ್ತಿ ಮತ್ತು ಸಮಾಜವು ಸದೃಢವಾಗಲು ಉದಾತ್ತವಾದಂಥ ಚಿಂತನೆಗಳನ್ನು ಧಾರೆ ಎರೆದಿದ್ದಾರೆ. ಮಾನವನ ನಡೆ ನುಡಿ ಹೇಗಿರಬೇಕು, ಮಾನವ ಸಂಬಂಧಗಳು ಹೇಗಿರಬೇಕೆಂಬುದಕ್ಕೆ ಉನ್ನತ ವಿಚಾರಗಳನ್ನು ತಿಳಿಸಿದಂಥ ಮಹಾತ್ಮ ಗೌತಮ ಬುದ್ಧ ಬುದ್ಧ ಅವರ ವಿಚಾರಧಾರೆಗಳ ಅಧ್ಯಯನ ಮತ್ತು ಅನುಷ್ಠಾನ ಇಂದು ಅತಿ ಅಗತ್ಯವಾಗಿರುವಂಥದ್ದು. ಎಲ್ಲೆಡೆಯಲ್ಲಿಯೂ ಮಾನವ ವಾಸಿಸುತ್ತಿರುವುದು ಆತನು ಗಳಿಸಿಕೊಂಡ ಜ್ಞಾನಶಕ್ತಿಯಿಂದ. ಜ್ಞಾನವೇ ಎಲ್ಲ ಸಾಧನೆ ಸಿದ್ಧಿಗಳಿಗೆ ಸಾಧನವಾಗಿರುವುದು. ಇಂಥ ಜ್ಞಾನ ಸರ್ವರ ಸೊತ್ತಾಗಬೇಕೆಂದು ಹಂಬಲಿಸಿದವರು ಗೌತಮ ಬುದ್ಧರು. ಅಂತೆಯೇ ಜ್ಞಾನ ಪ್ರಸಾರ ಕೈಗೊಂಡು ಯಶಸ್ವಿಯಾದಂಥವರು, ಸಹಸ್ರ ಸಹಸ್ರ ಮಂದಿಯ ಮನೋಧರ್ಮವನ್ನು ಬದಲಿಸಿದಂಥವರು. ಬುದ್ಧರೆಂದರೆ ಜ್ಞಾನ, ಜ್ಞಾನವೆಂದರೆ ಬುದ್ಧರು. ಬುದ್ಧರ ಅರಿವುದೆಂದರೆ ಆನಂದವನ್ನು ಸಂಪಾದಿಸಿದಂತೆ, ದುಃಖ ದುಮ್ಮಾನಗಳನ್ನು ಕಳೆದುಕೊಂಡಂತೆ. ಇತಿಹಾಸ ಮರೆತವರು ಇತಿಹಾಸ ಸೃಷ್ಟಿಸಲಾರರು ಎಂಬ ವಿಶ್ವಜ್ಞಾನಿ ಅಂಬೇಡ್ಕರ್ ಅವರ ಅಮರವಾಣಿ ಇತಿಹಾಸದ ಹಿರಿಮೆಯನ್ನ ಎತ್ತಿ ಹಿಡಿಯುತ್ತದೆ. ಲೋಕದ ಇತಿಹಾಸದ ಅರಿವು ಇಂದು ಮುಂದಿನ ಬದುಕು ಸಾರ್ಥಕವಾಗಿಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಅಸಮಾನತೆ, ಅವಮಾನ ಮತ್ತು ಹಸಿವುಗಳಿಂದ ತಲ್ಲಣಿಸುತ್ತಿದ್ದ ಜನತೆಗೆ ಅರಿವಿನ ಬೀಜ ಬಿತ್ತಿ ಅಭಿವೃದ್ಧಿ ಪಥದಲ್ಲಿ ನೆಲೆಯಾಗಿಸಲು, ಅವಮಾನ ಅಗೌರವಗಳಿಗೆ ಎದರದೆ ಎದುರಿಸುವ ತಾಕತ್ತನ್ನು ಸರ್ವರು ಸಂಪಾದಿಸಿಕೊಳ್ಳಬೇಕೆಂದು ಸಾರಿದ ಸಾಧಕ ಮಹಾಪುರುಷರೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜ ಗುರು ಗೌತಮ ಬುದ್ಧ ಮಹಾಶಯರು. ಗೌತಮ ಬುದ್ಧ ಮಹಾಶಯರಿಂದ ಅವರ ಅನುಭವ ರೂಪಿತ ವ್ಯಕ್ತಿತ್ವ ಅನಾವರಣಗೊಳ್ತಾ ಹೋಗುತ್ತೆ. ಅಲ್ಲದೆ ಅಂಬೇಡ್ಕರ್ ಅವರು ವಿರೂಪವಾಗಿರುವ ಸಾಮಾಜಿಕ ಸಂರಚನೆಯನ್ನ ಸುಸ್ವರೂಪವಾಗಿಸುವಂಥ ಚಿಂತನೆಗಳನ್ನ ನೀಡುವ ಶಕ್ತಿ ಪಡೆದದ್ದೇ ಅವರು ಗೌತಮ ಬುದ್ಧರ ಅಧ್ಯಯನದಿಂದ. ಹಾಗಾಗಿ ಅಂತರಂಗದ ಪರಿಶುದ್ಧತೆಗೆ ಆದ್ಯತೆ ನೀಡಿ ನುಡಿದಂತೆ ನಡೆಯಲು, ನಡೆದಂತೆ ನುಡಿಯಲು, ತನ್ನನ್ನು ತಾನರಿಯಬೇಕೆಂಬ ಚಿಂತನೆ ಮೂಡಿಸಿದವರನ್ನು ಅರಿತು ಬಾಳುವುದು ಇವತ್ತು ಅತೀವ ಅಗತ್ಯವಾಗಿದೆ. ಸಾರ್ಥಕತೆಯೆಡೆಗೆ ಭವಿಷ್ಯದ ಬದುಕನ್ನು ಸಾಗಲು ನಮ್ಮ ಇತಿಹಾಸ ಮತ್ತು ಪರಂಪರೆಯ ಜ್ಞಾನ ಧಾತುವಾಗಿದೆ. ಅಂತಹ ಜ್ಞಾನ ಸಿಂಧು ಗೌತಮ ಬುದ್ಧ ಮಹಾಶಯರು ಅವರು ಇತಿಹಾಸದ ನಂದಾದೀಪ. ಆ ದೀಪದ ಅಡಿಯಲ್ಲಿ ನಮ್ಮಗಳ ಕತ್ತಲೆಯ ಬದುಕನ್ನು ಕಳೆದುಕೊಳ್ಳಬೇಕಾಗಿದೆ. ಶಾಂತಿಯ ಅವಧೂತ, ಅಹಿಂಸೆಯ ಪ್ರತಿಷ್ಠಾಪಕ, ಈ ಜಗದ ಕರುಣೆಯ ಕಣ್ಣು ಬುದ್ಧ. ಪ್ರತಿ ವ್ಯಕ್ತಿಯ ಏಳಿಗೆಯ ಹಿಂದೆ ಅಗಣಿತವಾದ ಅಪೂರ್ವವಾದ ಶ್ರಮ ಸಂಸ್ಕಾರಗಳಿರುತ್ತವೆ. ಅಂತೆಯೇ ಗೌತಮ ಬುದ್ಧ ಭಗವಾನ್ ಅವರ ಬೆಳವಣಿಗೆ ಹಿಂದೆ ಅವರ ಕೌಟುಂಬಿಕ ಸಂಬಂಧಗಳು, ಸಾಮಾಜಿಕ ಬಾಂಧವ್ಯಗಳ ಬೆಸುಗೆ ಇದೆ. ಬುದ್ಧರ ಉದಯವು ಕೋಟ್ಯಾನುಕೋಟಿ ವರ್ಷಗಳಿಗೆ ಒಮ್ಮೆ ಸಂಭವಿಸುವಂಥದ್ದು. ಈ ಕಾರಣಕ್ಕಾಗಿ ಇತಿಹಾಸದಲ್ಲಿ ಬುದ್ಧರ ಉದಯವೇ ಒಂದು ಅಪೂರ್ವ ಮತ್ತು ವಿಸ್ಮಯಕಾರಿ ಸಂಗತಿಯಾಗಿದೆ. ಅಂಥ ಮಹಾತ್ಮರಿಂದ ಮಾತ್ರ ಲೋಕದ ಜನತೆಯ ಮನದಲ್ಲಿಯೇ ಯುಗ ಯುಗಗಳಿಂದ ತುಂಬಿರುವಂಥ ಅಜ್ಞಾನ, ಅಂಧಕಾರ ಮತ್ತು ಕಗ್ಗತ್ತಲು ಕರಗಿ ಜ್ಞಾನ ಜ್ಯೋತಿಯು ಮೂಡುವಂಥದ್ದು. ಬೌದ್ಧ ಧರ್ಮದವರಿಗೆ ಮಾತ್ರ ಭಗವಾನ್ ಬುದ್ಧ ಸೀಮಿತವಾಗಿಲ್ಲ. ಈ ಲೋಕದಲ್ಲಿ ಬದುಕುವ ರೀತಿಯನ್ನು ಕಲಿಸಿರುವ, ಅಳವಡಿಸಿಕೊಳ್ಳಬೇಕಾದ ಮೌಲ್ಯಗಳ ಬಗ್ಗೆ ತಿಳಿ ಹೇಳಿದ ಲೋಕಕ್ಕೆ ಗುರುವಾದವರು ಗೌತಮ ಬುದ್ಧ. ಸಾಮಾಜಿಕ ಅಸಮಾನತೆ, ಅನ್ಯಾಯ, ಶೋಷಣೆ, ವಂಚನೆಗಳನ್ನು ಕಂಡು ಬೇಸತ್ತ ಸಿದ್ಧಾರ್ಥ ಅರಸೊತ್ತಿಗೆಯನ್ನು ತ್ಯಜಿಸಿ ಬದುಕಿನಲ್ಲಿ ನೆಮ್ಮದಿ ಹಾಗೂ ಶಾಂತಿ ಹುಡುಕಾಟಕ್ಕಾಗಿ ವಿರಾಗಿಯಾಗಿ ಭರತಖಂಡದ ಉದ್ದಕ್ಕೂ ಅಲೆದಾಡಿದ ಮಹಾಪುರುಷ. ಅಪಾರ ಅನುಯಾಯಿಗಳನ್ನು ಗಳಿಸಿದ ಸಾಧಕ. ಕಪಿಲವಸ್ತುವಿನ ಶಾಕ್ಯರ ರಾಜ ಜಯಸೇನ, ಅವನ ಮಗ ಸಿಂಹ. ಈತನಿಗೆ ಐದು ಜನ ಮಕ್ಕಳು. ಅವರಲ್ಲಿ ಒಬ್ಬ ಶುದ್ಧೋಧನ. ಈ ಶುದ್ಧೋಧನಿಗೆ ಅವನ ತಂದೆ ಸಿನ್ನು ನೆರೆಯ ರಾಜ್ಯದ ದೊರೆ ಸುಪ್ರಬುದ್ಧನ ಮಕ್ಕಳಾದ ಪ್ರಜಾಪತಿ ದೇವಿ ಮತ್ತು ಮಾಯಾದೇವಿ ಎಂಬ ಇಬ್ಬರು ಹೆಣ್ಣು ಮಕ್ಕಳನ್ನು ತಂದು ಮದುವೆ ಮಾಡ್ತಾನೆ. ಗೌತಮ ಬುದ್ಧರು ಲುಂಬಿನಿ ವನದಲ್ಲಿ ವೈಶಾಖ ಶುದ್ಧ ಪೂರ್ಣಿಮೆಯ ದಿನದಂದು ಶುದ್ಧೋಧನ ಮತ್ತು ಮಾಯಾದೇವಿಯ ಮಗನಾಗಿ ಕ್ರಿಸ್ತಪೂರ್ವ ಐನೂರ ಅರವತ್ಮೂರರಲ್ಲಿ ಜನಿಸ್ತಾರೆ. ಸಿದ್ಧಾರ್ಥ ಎಂಬುದು ಗೌತಮ ಬುದ್ಧರ ಮೊದಲ ಹೆಸರು. ತಾಯಿ ಮಾಯಾದೇವಿ ಮಗುವಿಗೆ ಜನ್ಮ ನೀಡಿ ಏಳನೇ ದಿನದಲ್ಲಿ ಹಸು ನೀಗಿದಳು. ತದನಂತರ ಮಗುವನ್ನು ಎರಡನೇ ತಾಯಿ ಪ್ರಜಾಪತಿ ದೇವಿ ಪೋಷಿಸಿದಳು. ಸಿದ್ಧಾರ್ಥನಿಗೆ ನಂದನೆಂಬ ಸಹೋದರನಿದ್ದ. ಇವನು ಪ್ರಜಾಪತಿ ಮತ್ತು ಶುದ್ಧೋಧನ ಮಗ. ಸಿದ್ಧಾರ್ಥನು ತನ್ನ ಚಿಕ್ಕಪ್ಪನ ಮಕ್ಕಳಾದ ಆನಂದ, ಅನಿರುದ್ಧ, ಅಮಿತ, ಮಹಾನಾಮ ಜೊತೆಯಲ್ಲಿ ಬೆಳೆದವನು. ಸಿದ್ಧಾರ್ಥನ ಎಂಟನೇ ವರ್ಷದಲ್ಲಿ ವಿದ್ಯಾಭ್ಯಾಸ ಆರಂಭವಾಯಿತು. ಸಿದ್ಧಾರ್ಥನ ಭವಿಷ್ಯ ನುಡಿದಿದ್ದ ಎಂಟು ಜನ ಜ್ಯೋತಿಷಿಗಳೇ ಪ್ರಥಮ ಗುರುಗಳಾದರು. ಅನಂತರ ವೇದ ವೇದಾಂಗಗಳನ್ನು ಕಲಿತಿದ್ದ ಸಬ್ಬಮಿತ್ತನೆಂಬ ಗುರುವಿನ ಬಳಿ ವಿದ್ಯೆ ಕಲಿತ. ಅನಂತರ ಭರದ್ವಾಜ ಗುರುವಿನ ಬಳಿ ವಿದ್ಯೆ ಕಲಿತ. ಗೌತಮನು ಬಾಲ್ಯದಲ್ಲಿ ವಿಶೇಷವಾದ ಗುಣಲಕ್ಷಣಗಳನ್ನ ಪಡೆದಿದ್ದ. ಕೂಲಿ ಕಾರ್ಮಿಕರನ್ನು ನೋಡಿ ಅವರ ಶ್ರಮ ಜೀವನವನ್ನು ಕಂಡು ಒಳೊಳಗೆ ದುಃಖಿಸುತ್ತಿದ್ದ. ಒಮ್ಮೆ ಸಂಗಡಿಗರಿಗೆ ಶ್ರೀಮಂತನು ಹಲವರನ್ನು ಶೋಷಿಸಿ ಅವರ ಪ್ರತಿಫಲದಲ್ಲಿ ಸುಖ ಜೀವನ ನಡೆಸುವುದು ಸರಿಯೇ ಎಂದು ಕೇಳುತ್ತಿದ್ದ. ಸಿದ್ಧಾರ್ಥನೇ ಸ್ವತಃ ನೆಲವನ್ನು ಉಳುತ್ತಿದ್ದ. ಶ್ರಮಿಕರ ಜೀವನವು ಕೀಳಲ್ಲವೆಂದು ತಿಳಿದವನು. ಗೆಳೆಯರು ಭೇಟಿಯಾಡುವುದಕ್ಕೆ ಮತ್ತು ಅದನ್ನು ನೋಡಲು ಕರೆದಾಗ ಆ ನಿರಪರಾಧಿ ಜೀವಿಗಳ ಅನವಶ್ಯಕ ಹತ್ಯೆಯನ್ನು ಸಹ ನಾನು ನೋಡಲಾರೆ ಎನ್ನುತ್ತಿದ್ದವನು ಸಿದ್ಧಾರ್ಥ. ಸಿದ್ಧಾರ್ಥನ ಬಳಿಗೆ ಒಮ್ಮೆ ದೇವದತ್ತನು ದೇವದತ್ತನ ಬೇಟೆಗೆ ಬಲಿಯಾದ ಹಕ್ಕಿಯೊಂದು ಗಾಯಗೊಂಡು ಬಂದು ಬಿದ್ದಿತ್ತು. ಅದನ್ನು ಪೋಷಿಸಿ ಕಾಪಾಡಿದ. ಹಕ್ಕಿಯ ವಾರಸ್ದಾರರ ವಿಚಾರವಾಗಿ ಪಂಚಾಯಿತಿ ನಡೆದು ಗೌತಮ ಸಿದ್ಧಾರ್ಥನೇ ವಾರಸ್ದಾರೆಂಬ ತೀರ್ಮಾನವಾಯಿತು. ಅಲ್ಲಿಂದ ದೇವದತ್ತ ಶತ್ರುವಾದ. ದಂಡಪಾಣಿ ಎಂಬುವನಿಗೆ ಬಹು ಸುಂದರಿಯಾದ ಮಗಳಿದ್ದಳು. ಇವಳ ಸ್ವಯಂವರದಲ್ಲಿ ಸಿದ್ಧಾರ್ಥ ಗೌತಮನನ್ನ ಹೊರಿಸಿದಳು. ಇವರಿಗೆ ಒಂದು ಗಂಡು ಮಗು ಜನಿಸಿತು. ಆ ಮಗುವಿಗೆ ರಾಹುಲ್ನೆಂದು ಹೆಸರಿಟ್ಟರು. ತಂದೆ ಏರ್ಪಡಿಸಿದ್ದ ಸುಖಭೋಗವನ್ನು ನಿರಾಕರಿಸಿದನು. ಪತ್ನಿಯ ಮನನೊಯ್ಯಿಸಿದಂತೆ ವರ್ತಿಸಿದವನು. ರೋಹಿಣಿಯ ನದಿಯ ನೀರಿನ ಹಂಚಿಕೆ ವಿಚಾರವಾಗಿ ಸಂವಾದ ಚರ್ಚೆಗಳು ನಡೆದು ಶಕ್ಯರು ಮತ್ತು ಕೋಲಿ ಬುಡಕಟ್ಟ ನಡುವಿನ ಸಂಘರ್ಷವನ್ನು ಪೂರ್ವಗ್ರಹ ಪೀಡಿತ ಮನಸ್ಸುಗಳು ನೆಲರಕ್ಷಣೆ, ಜಲರಕ್ಷಣೆ ಮತ್ತು ಜನರಕ್ಷಣೆ ಮಾಡುವಲ್ಲಿ ಸಿದ್ಧಾರ್ಥ ಗೌತಮನು ಸೋತಿದ್ದಾನೆ. ತನ್ನ ತಾಯಿ ಮತ್ತು ಹೆಂಡತಿಯ ತವರೂರಿನ ಸಾಮ್ರಾಜ್ಯದ ಪರವಾಗಿದ್ದಾನೆ, ಅದಕ್ಕಾಗಿಯೇ ಯುದ್ಧ ಬೇಡವೆನ್ನುತ್ತಾನೆಂಬ ಆರೋಪವನ್ನು ಮಾಡಿದರು. ಪ್ರಜಾವಾತ್ಸಲ್ಯದ ಗೌತಮನ ಅಹಿಂಸ ನೀತಿಯನ್ನು, ಶತ್ರುಗಳನ್ನು ಪ್ರೀತಿಯಿಂದ ನೋಡಿಕೊಳ್ಳುವ ಮನೋಧರ್ಮವನ್ನು ಅರ್ಥ ಮಾಡಿಕೊಳ್ಳದೆ ದೇಶದ್ರೋಹಿ ಪಟ್ಟ ಕಟ್ಟಿದರು. ಅದರ ನಿಮಿತ್ತ ಸನ್ಯಾಸ ಸ್ವೀಕರಿಸಿ ದೇಶಾದ್ಯಂತ ಅಲೆದಾಡಿದ, ಹಲವು ಋಷಿಗಳನ್ನು ಭೇಟಿಯಾದ, ಚರ್ಚಿಸಿದ. ಕೊನೆಯಲ್ಲಿ ಗಯದ ಬಳಿ ಧ್ಯಾನಕ್ಕೆ ಕುಳಿತ ಸಿದ್ಧಾರ್ಥನಿಗೆ ವೈಶಾಖ ಶುದ್ಧ ಪೂರ್ಣಿಮೆಯೊಂದು ಜ್ಞಾನೋದಯವಾಯಿತು. ಆಗ ಇಪ್ಪತ್ತೊಂಬತ್ತು ವರ್ಷದವನಾಗಿದ್ದ. ಅಂದಿನಿಂದ ಬುದ್ಧನಾದ.
ಆನಂದ ಮೊದಲಾದ ಹತ್ತು ಹಲವು ಶಿಷ್ಯರೊಂದಿಗೆ ಸಂಚಾರ ಮಾಡಿ ಜ್ಞಾನದ ಬೀಜಗಳನ್ನು ಬಿತ್ತಿದ, ದುಃಖದಿಂದ ಹೊರಬರುವ ಮಾರ್ಗವನ್ನು ಕಂಡಿಡಿದ ಸಂಶೋಧಕ ಬುದ್ಧ. ಸದಾ ಎಚ್ಚರದಲ್ಲಿರುವವನು ಬುದ್ಧ, ನಿದ್ದೆಯಿಂದ ಎದ್ದವನು ಬುದ್ಧ, ಜಾಗೃತನಾದ ಜ್ಞಾನಿ ಬುದ್ಧ. ಆಸೆಯೇ ದುಃಖಕ್ಕೆ ಮೂಲ, ಆಸೆಯನ್ನು ತ್ಯಜಿಸಿದವನು ದುಃಖದಿಂದ ದೂರಾಗುತ್ತಾನೆಂಬ ಅಜರಾಮರವಾದ ತತ್ವವನ್ನು ಸಾರಿದವನು ಬುದ್ಧ. ಅಂಗುಲಿಮಾಲನಂತ ಕ್ರೂರಿಯ ಮನವನ್ನ ನಗುವಿನಲ್ಲೇ ಪರಿವರ್ತನೆ ಮಾಡಿದವನು ಬುದ್ಧ. ನೊಂದ ಬೆಂದವರ ಪರವಾಗಿ ಅವರ ಏಳಿಗೆಗಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡವನು ಬುದ್ಧ. ಬೋಧನೆಯ ಸಾಧನೆ ಮಾಡುತ್ತಾ ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ಕೊನೆಯ ಉಸಿರನ್ನ ಎಳೆದ ಬುದ್ಧ. ಪ್ರಜ್ಞೆ, ಪರಿವರ್ತನೆ ಮತ್ತು ಪರಿಶುದ್ಧತೆಯಿಂದಾಗಿ ನಮ್ಮಗಳ ಸಚ್ಚಾರಿತ್ರ್ಯ, ಸನ್ನಡತೆ, ಸದಾಚಾರ, ಸನ್ಮಾರ್ಗ, ಪರೋಪಕಾರ ಮನೋಭಾವವು ಹೆಚ್ಚುವುದರಿಂದಾಗಿ ನಮ್ಮ ನೈತಿಕತೆಯು ಗಟ್ಟಿಗೊಳ್ಳುತ್ತಾ ಸಾಗುತ್ತದೆ. ಈ ಬಗೆಯ ಮೆಟ್ಟಿಲುಗಳನ್ನು ಏರುತ್ತಾ ಸಾಗಿದಾಗ ನಮ್ಮಗಳ ಸಂಕೋಲೆಗಳಿಂದ ಬಿಡುಗಡೆಯನ್ನು ಪಡೆಯಬಹುದು. ಸ್ವಯಂ ಸಾಧನೆಯಿಂದ ಸಿದ್ಧಿಸಿಕೊಂಡ ನೈತಿಕ ಬಲದಿಂದಲೇ ಮುಕ್ತಿ ಅಥವಾ ನಿಬ್ಬಾಣ ಪಡೆಯಬಹುದೆಂದು ಎನ್ನುತ್ತಾರೆ ಬುದ್ಧರು. ಆರು ವರ್ಷಗಳ ಕಠಿಣ ಧ್ಯಾನದ ಫಲವಾಗಿ ತನ್ನ ಬಗ್ಗೆ, ತನ್ನ ಅಂತರಂಗದ ಬಗ್ಗೆ, ತನ್ನಿಂದ ಹೊರಗಿರುವುದರ ಬಗ್ಗೆ, ತನ್ನ ಪರಿಸರ, ಪ್ರಕೃತಿ ಮತ್ತು ಪರರ ಬಗ್ಗೆ ಪರತನದ ದೃಷ್ಟಿಕೋನದ ಮೂಲಕ ಚಿಂತಿಸಲು ಸಾಧ್ಯವಾಗುವುದು. ಇಲ್ಲಿ ಧ್ಯಾನವೆಂದರೆ ಚಿಂತನ ಮಂಥನವೇ ಆಗಿದೆ. ಹೀಗೆ ಬುದ್ಧರು ತನ್ನ ಸ್ವಯಂ ಸಾಧನೆಯ ಮೂಲಕ ಜ್ಞಾನೋದಯವನ್ನು ಪಡೆಯುತ್ತಾರೆ. ಈ ಕಾರಣಕ್ಕಾಗಿ ಬುದ್ಧರನ್ನು ಸಮ್ಮಾಸ ಸಂಬುದ್ಧ ಅಂದರೆ ಸ್ವಯಂ ಸಾಧನೆಯ ಮೂಲಕ ಜ್ಞಾನೋದಯವನ್ನು ಹೊಂದಿದಾತರೆಂದು ಕೂಡ ಕರೆಯುತ್ತಾರೆ. ಗೌತಮ ಬುದ್ಧರ ಜೀವನ ಯಾನವು ಅಪೂರ್ವವೂ ಮತ್ತು ಅನನ್ಯವೂ ಆಗಿದೆ. ತಾಂತ್ರಿಕ ಪ್ರಭಾವದಿಂದ ಬೌದ್ಧಿಕತೆಯು ಬದುಕಿನ ಮೂಲಭೂತ ಅನುಭವಗಳಾದ ನೋವು ನಲಿವುಗಳಿಗೆ ಆಧ್ಯಾತ್ಮಿಕವಾದ ಸ್ಪಂದಿಸುವುದು ಯಾಂತ್ರಿಕವಾಗುತ್ತದೆ. ಮಾನವನ ಸುಖದ ಉನ್ಮಾದಕ್ಕೆ ವಿಜ್ಞಾನ ಪ್ರೇರೇಪಿಸುತ್ತದೆ. ಟಿವಿ, ಕಂಪ್ಯೂಟರ್, ಫೋನ್, ಸೆಲ್, ಅಂತರ್ಜಾಲ, ಇಮೇಲು, ಫೇಸ್ಬುಕ್, ವಾಟ್ಸಪ್ಗಳ ಆರ್ಭಾಟದಲ್ಲಿ ವ್ಯಷ್ಟಿ ಮತ್ತು ಸಮಷ್ಟಿ ಕಳೆದೋಗ್ತಿದೆ. ಹಾಗಾಗಿ ವ್ಯಷ್ಟಿಯ ಮಹಿಮೆ, ಸದೃಢ ಸಮಾಜದ ಹಿರಿಮೆ ಬುದ್ಧನ ಚಿಂತನೆಗಳು ಮನವರಿಕೆ ಮಾಡುವಲ್ಲಿ ಯಶಸ್ವಿಯಾಗ್ತವೆ. ಮಾಲಿನ್ಯ ಮನವನ್ನು ಮಡಿಯಾಗಿಸುವ ಶಕ್ತಿ ಬುದ್ಧ ಭಗವಾನರ ಸಂದೇಶದಲ್ಲಿದೆ. ಹೃದಯ ಶ್ರೀಮಂತಿಕೆ, ಸಹಜ ಪ್ರೀತಿ, ಪ್ರಾಮಾಣಿಕತೆ, ನೈತಿಕತೆಗಳು ಹೃದಯಸ್ಥವಾಗಲು, ಬದುಕಿನ ಮುಖವಾಡಗಳನ್ನು ಕಳಚಿಕೊಳ್ಳಲು, ಅಪನಂಬಿಕೆ, ದ್ವಂದ್ವ, ಅನಿಶ್ಚಿತತೆಯ ನೆಲೆಗಳಲ್ಲಿನ ಪಾಪ ಪ್ರಜ್ಞೆಯನ್ನು ಕಳೆದುಕೊಳ್ಳಲು, ದಿನ ದಿನವೂ ನಮ್ಮನ್ನು ನಾವು ಕಳೆದುಕೊಳ್ಳುತ್ತಿರುವುದರಿಂದ ಮುಕ್ತವಾಗಲು, ಜೀವ ಜೀವನದ ಅಸ್ತಿತ್ವದ ಮೂಲ ಬೇರುಗಳನ್ನು ಕಂಡುಕೊಳ್ಳಲು, ಸ್ವಂತಿಕೆಯನ್ನು ಕಾಪಾಡಿಕೊಳ್ಳಲು, ಅರ್ಥಪೂರ್ಣ ಬದುಕಿನ ಮೌಲ್ಯಗಳನ್ನು ಸೃಷ್ಟಿ ಮಾಡಲು, ಅಂತಃಪ್ರೇರಣೆಯಾಗಲು ಬುದ್ಧ ಮಹಾಶಯರ ಬದುಕು ದಾರಿದೀಪವಾಗಿದೆ. ಧನ್ಯವಾದಗಳು.
ಇದುವರೆಗೆ ಬುದ್ಧ ಪೂರ್ಣಿಮೆ ಈ ಕುರಿತು ಮಾತನಾಡಿದವರು ಕುವೆಂಪು ವಿಶ್ವವಿದ್ಯಾನಿಲಯದ ಕನ್ನಡ ಭಾರತಿ ವಿಭಾಗದ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ನಿರ್ದೇಶಕರಾದ ಡಾಕ್ಟರ್ ನೆಲ್ಲಿಕಟ್ಟೆ ಎಸ್. ಸಿದ್ದೇಶ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.